ಸರ್ ಅಳಿಯ ಸರ್, ಯಾವತ್ತಿದ್ರೂ ಅಳಿಯನೇ. ಕೊನೆ ನನ್ನ ಉಸಿರಿರೋರ್ಗು ಅಳಿಯ ಅಳಿಯನ ಥರನೇ ಅವನನ್ನು ನೋಡ್ತೀನಿ. ಅಳಿಯನಿಗೆ ಒಂದು ಸ್ಪೆಷಲ್ಲಾಗಿ ಇಲ್ಲೊಂದು ಜಾಗ ಕೊಟ್ಟಿದ್ದೀನಿ. ಆ ಜಾಗ ಯಾವತ್ತೂ ನಮ್ಮ ಅಳಿಯ ಹಾಗೆ ಉಳಿಸ್ಕೋತಾನೆ ಅಂತ ನಂಬಿದ್ದೀನಿ. ಚೈತ್ರನ ಬಗ್ಗೆ ಏನೂ ಹೇಳೋಕ್ಕಿಲ್ಲ ನನಗೆ ಆ್ಯಕ್ಚುಲಿ, ಯಾಕಂದರೆ ನಂದು ಅವಳದು ಜಾಸ್ತಿ ನಡೀತಾ ಇರೋದೇ ನಂದು ಅವಳದು ನಡೀತಾ ಇತ್ತು ಮನೆಯಲ್ಲಿ. ಪಾಸಿಟಿವ್ ಅಂತ ಇರೋದು ಇರೋದೆಲ್ಲ ಬರೀ ನೆಗೆಟಿವಿಟಿ. ಅವನು ತಮ್ಮ, ಅವನು ಯಾವತ್ತೂ ಹೇಳೋನು, ಅಣ್ಣ ನಾನು ಹಿಂಗೆ ಹಾಗೆ ಅವನ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಅವನು ಯಾವತ್ತೂ ಅಣ್ಣನ ಮನೆ ಬಾಗಿಲು ಓಪನ್ ಇರುತ್ತೆ, ಯಾವಾಗ ಬೇಕಾದರೂ ಬರ್ಬೋದು. ಅವಳಿಗೆ ಯಾರೂ ಇಲ್ಲ ಅಂತ ಅವಳು ಫೀಲ್ ಮಾಡೋದು ಬೇಡ, ಅಣ್ಣನಾಗಿ ಯಾವತ್ತೂ ಅವಳ ಜೊತೆಗಿರ್ತೀನಿ.
ಸರ್, ಈಗ ಸೆವೆಂಟಿ ಪ್ಲಸ್ ಡೇಸ್ಗಳು ಮನೇಲಿ ಇದ್ರಿ ನೀವು ಅಲ್ವಾ?
ಹ್ಞೂ
ಯಾರ್ಯಾರು ಏನೇನು ಅಂತ ಸ್ವಲ್ಪ ಮಟ್ಟಿಗೆ ಅರ್ಥ ಆಗಿರುತ್ತೆ. ಅವರ ಕಂಟೆಸ್ಟೆಂಟ್ಗಳ ಬಗ್ಗೆ ಅವ್ರ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ಇರುವಂತ ಒಂದೊಂದು ವರ್ಡ್ ಅಭಿಪ್ರಾಯ sir.
ಹಾಂ
Bhavya,
Attitude rowdy baby,
Yamuna ಅವರು,
ತಾಯಿ,
ಧನರಾಜ್,
ಗೆಳೆಯ, ಚಿಕ್ಕ ಗೆಳೆಯ, ಪುಟ್ಟ ಪುಟ್ಟ ಗೆಳೆಯ.
ಗೌತಮಿ,
ಪಾಸಿಟಿವ್ ಅಂತ ಇರೋದು ಇರೋದೆಲ್ಲ ಬರೀ ನೆಗೆಟಿವಿಟಿ.
ಅನುಷಾ,
ತಂಗಿ, ಪ್ರತಿ ವರ್ಷ ರಾಖಿ ಕಟ್ಸ್ಕೊತೀನಿ ಅವಳ ಹತ್ರ.
I super. Dharma,
ಬಾಯಿ, ನಾನು ಅವ್ರನ್ನ ಬಾಯಾಗಿ ನೋಡೋಕೆ ಇಷ್ಟಪಡ್ತೀನಿ.
Jagadish,
ಗೆಳೆಯ, ಮಿಸ್ ಮಾಡ್ಕೊಂಡಿದ್ದೀನಿ ಗೆಳೆಯನ್ನ, ಇನ್ನು ಮತ್ತೆ ಆ ಗೆಳೆತನ ತುಂಬ ದಿನ ಹೋಗುತ್ತೆ.
okay, Shishir,
ನನ್ನ ತಮ್ಮ, ಅಣ್ಣ ಅಂತ ಪ್ರೀತಿಯಿಂದ ಕರಿತಾ ಇದ್ರು ಅವರು, ಅವರಿಗೆ ತಮ್ಮನ ಸ್ಥಾನ ನಾನು ಕೊಡೋಕೆ ಇಷ್ಟಪಡ್ತೀನಿ.
Trivikram,
ಅವನು ತಮ್ಮ, ಅವನು ಯಾವತ್ತೂ ಹೇಳೋನು, ಅಣ್ಣ ನಾನು ಹಿಂಗೆ ಹಾಗೆ ಅವನ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಅವನು ಯಾವತ್ತೂ ಅಣ್ಣನ ಮನೆ ಬಾಗಿಲು ಓಪನ್ ಇರುತ್ತೆ, ಯಾವಾಗ ಬೇಕಾದರೂ ಬರ್ಬೋದು.
Hamsa,
ಅವರು ಹಂಸನೇ, ಹಂಸದ ಥರನೇ ಅವರು ಮನಸ್ಸು ಕೂಡ. ಎಲ್ಲೋ ಒಂದು ಕಡೆ ಸಣ್ಣ ಪುಟ್ಟ ಮನಸ್ತಾಪಗಳಾಗಿದ್ದು ಆ ಮನೆಗೆ ಆ ಕ್ಷಣಕ್ಕೆ ಬೇಕಾಗಿದ್ದಾಗ ಅಲ್ಲಿ ಅದನ್ನು ನಾವು ಪ್ರೊವೋಕ್ ಮಾಡಿದ್ದು ಆಗಲಿ, ಅವ್ರ ಬಗ್ಗೆ ನಾವು ಮನಸ್ತಾಪ ಮಾಡ್ಕೊಂಡದ್ದಾಗಲಿ, ಅದೆಲ್ಲವೂ ಆ ಮನೆಗೆ ಮಾತ್ರ ಸೀಮಿತ. ಹಂಸ ಹಂಸದ ಥರನೇ ಅವ್ರ ಮನಸ್ಸು ಕೂಡ.
Manasa,
ಮಾನಸ, ಅವಳಿಗೆ ಯಾವತ್ತೂ ಕೂಡ ನಾವು ಲಡ್ಡು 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 ಗುಂಡಿ ಅಂತ ಕರಿತಾ ಇದ್ವಿ. ಅವಳು ಅಷ್ಟೇ ಮುದ್ದು ಮುದ್ದಕ್ಕೆ ಗುಂಡಿನೇ ಅವಳು.
Aishwarya,
ಐಶ್ವರ್ಯ ಅಣ್ಣ ಅಂತ ಪ್ರೀತಿಯಿಂದ ಕರಿತಾಳೆ ನನ್ನನ್ನು, ನಾನು ತಂಗಿ ಅಂತ ಕರಿತೀನಿ ಅವಳನ್ನ. ಅವಳಿಗೆ ಯಾರೂ ಇಲ್ಲ ಅಂತ ಅವಳು ಫೀಲ್ ಮಾಡೋದು ಬೇಡ, ಅಣ್ಣನಾಗಿ ಯಾವತ್ತೂ ಅವಳ ಜೊತೆಗಿರ್ತೀನಿ.
Chaitra,
Chaitra, ಚೈತ್ರನ ಬಗ್ಗೆ ಏನೂ ಹೇಳೋಕ್ಕಿಲ್ಲ ನನಗೆ ಆ್ಯಕ್ಚುಲಿ, ಯಾಕಂದರೆ ನಂದು ಅವಳದು ಜಾಸ್ತಿ ನಡೀತಾ ಇರೋದೇ ನಂದು ಅವಳದು ನಡೀತಾ ಇತ್ತು ಮನೆಯಲ್ಲಿ. ಆ್ಯಕ್ಚುಲಿ ಅವಳು ಪ್ರತಿ ಸಲ ಹೇಳಿದ್ದೀನಿ, ಅವಳಿಗೆ ಒಂದೇ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಮಾತು ಕಮ್ಮಿ ಮಾಡ್ಕೊ ಚೈತ್ರ, ತುಂಬ ಮೇಲಕ್ಕೆ ಹೋಗ್ತೀಯ ಚೈತ್ರ.
Manju,
ಮಂಜಣ್ಣ Ugramm Manju ಅಂತ ಒಳಗಡೆ ಬಂದರು ಮನೆ ಒಳಗಡೆ. ಒಳಗಡೆ ಬಂದ ಮೇಲೆ ಗೊತ್ತಾಯಿತು ಅವ್ರ ಮನಸ್ಸು ಎಷ್ಟು ಮೃದು, ಎಷ್ಟು ಸಾಫ್ಟು ಅನ್ನೋದು ಕೊನೆ ಕೊನೆಗೆ ನಾನು ಹೊರಗಡೆ ಬರಬೇಕಾದ್ರೂ ಅವ್ರು ಫೀಲ್ ಮಾಡಿದ್ದು, ಅವ್ರು ಹತ್ತಿದ್ದು ಅದೆಲ್ಲ ನೋಡ್ದೆ ನನಗನ್ಸಿದ್ದು ಎಷ್ಟು ಅವ್ರಿಗೆ ಒಳಗಡೆ ಇರೋದನ್ನು ಒಂದೊಂದು ಪದನ ಅವ್ರಿಗೆ ಹೇಳ್ಕೊತಾರೆ, ಒಂದೊಂದು ಕ್ಷಣ, ಒಂದೊಂದು ಸಲ ಹೇಳ್ಕೊಳ್ಳಲ್ಲ. ಒಳ್ಳೆ ಮೃದು ಮನಸ್ಸಿರುವಂಥ ಮಂಜಣ್ಣ.
ಮೋಕ್ಷಿತ.
ಮೋಕ್ಷಿತ ನರಕದಿಂದ ಜೊತೆಗಿದ್ದವರು. ತಂಗಿ ಅಣ್ಣ ಅಂತ ಪ್ರೀತಿಯಿಂದ ಕರಿತಾ ಇದ್ರು. ತಂಗಿ ಇನ್ನೂ ಸುಮಾರು ವಿಷಯಗಳನ್ನ ತಿಳ್ಕೋಬೇಕು, ತಿಳ್ಕೊಂಡು ಮುಂದೆ ಜರ್ನಿ ಮಾಡಬೇಕು ಅಂತ ಹೇಳ್ತೀನಿ.
ರಂಜಿತ್.
ರಂಜಿತ್ತು ನರಕಕ್ಕೆ ಬಂದಿದ್ದು ಮೊದಲು. ಒಳ್ಳೆಯ ಸ್ನೇಹಿತರಾಗಿದ್ವಿ. ಇವಾಗಲೂ ಒಳ್ಳೆಯ ಸ್ನೇಹಿತರೆ ನನಗವರು. ನನ್ನ ಮನಸ್ಸಲ್ಲಿ ಅವ್ರ ಬಗ್ಗೆ ಯಾವುದೇ ಥರದ ಭಿನ್ನಾಭಿಪ್ರಾಯ ಇಲ್ಲ. ಬಟ್ ಅದೇನೇ ಆಗಿದ್ರು ಕೂಡ ಮನೆಗೆ ಮಾತ್ರ ಸೀಮಿತ. ಅದನ್ನು ಹೊರಗೆ ಬಂದ ಮೇಲೆ ಒಳ್ಳೆ ಸ್ನೇಹಿತರು.
ಅಳಿಯ hanumanthu.
ಸರ್ ಅಳಿಯ ಸರ್, ಯಾವತ್ತಿದ್ರೂ ಅಳಿಯನೇ. ಕೊನೆ ನನ್ನ ಉಸಿರಿರೋರ್ಗು ಅಳಿಯ ಅಳಿಯ ಥರನೇ ಅವನನ್ನು ನೋಡ್ತೀನಿ. ಅಳಿಯನಿಗೆ ಒಂದು ಸ್ಪೆಷಲ್ಲಾಗಿ ಇಲ್ಲೊಂದು ಜಾಗ ಕೊಟ್ಟಿದ್ದೀನಿ. ಆ ಜಾಗ ಯಾವತ್ತೂ ನಮ್ಮ ಅಳಿಯ ಹಾಗೆ ಉಳಿಸ್ಕೋತಾನೆ ಅಂತ ನಂಬಿದ್ದೀನಿ.
ರಜತ್.
ಬರಬೇಕಾದ್ರೆ ಸುಮಾರು ಅವರು ಒಳಗಡೆ ಮನೆ ಒಳಗಡೆ ಬಂದಾಗ ಸುಮಾರು ಮನಸ್ತಾಪಗಳಿತ್ತು. ಆ ಮನಸ್ತಾಪ ಎಲ್ಲ ಕಳೆದೋಗಿ ಒಳ್ಳೆಯ ಸ್ನೇಹಿತ. ಆ ಮನೆಯಿಂದ ನಾನು ಏನೂ ಕ್ಯಾರಿ ಮಾಡಲ್ಲ. ಹೊರಗಡೆ ಬಂದಮೇಲೆ ಹೊಸದಾಗಿ ಜರ್ನಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಬಂದವನು. ರಜತ್ ಕೂಡ ಒಬ್ಬ ಒಳ್ಳೆ ಸ್ನೇಹಿತನಾಗಿ ನನ್ನ ಜೀವನದುದ್ದಕ್ಕೂ ನಡೆಯುವಷ್ಟು ದಿನ ಅವ್ರ ಜೊತೆ ಜರ್ನಿ ಮಾಡ್ತೀನಿ.
ಶೋಭಿತಾ.
ಶೋಭಾ ನನ್ನ ಸೊಸೆ.
ಕೈ.
ಯಾಕಂದರೆ ನನಗೆ hanumanthu ಹೆಂಗೆ ಮಾವ ಅಂತ ಕರಿತಾ ಇದ್ರು, ನನ್ನ ಶೋಭಾ ಕೂಡ ನನ್ನನ್ನು ಮಾವ ಅಂತ ಪ್ರೀತಿಯಿಂದ ಕರಿತಾ ಇದ್ರು. ಅವ್ರಿಗೆ ನಾನು ಸೊಸೆ ಅಂತ ಕರಿತಾ ಇದ್ದೆ. ಯಾವತ್ತೂ ನನ್ನ ಸೊಸೆ ಹಾಗೆ ನೋಡೋಕ್ಕೆ ಇಷ್ಟಪಡ್ತೀನಿ.
Gold Suresh.
Sir, Gold Suresh ಏನೂ ಇಲ್ಲದಂಥ ಒಬ್ಬ ಸಾಮಾನ್ಯ ಮನುಷ್ಯ. ಜೀವನದಲ್ಲಿ ಸುಮಾರು ಪಾಠಗಳನ್ನ ಕಲ್ತಿದ್ದೀನಿ, ಸುಮಾರು ಏಳು ಬೀಳುಗಳನ್ನು ನೋಡಿದ್ದೀನಿ. ಜೀವನದಲ್ಲಿ ಏನಿದ್ರೂ ಹೇಗಿರಬೇಕು, ಏನು ಇಲ್ಲದೇ ಇದ್ರೂ ಹೇಗಿರಬೇಕು ಅನ್ನೋದನ್ನು ಕಲ್ತಿದ್ದೀನಿ. ಚಾಪ್ಟರ್ ಒನ್ ಹಳೆ ಸುರೇಶ್, ಬಿಗ್ ಬಾಸ್ಗಿಂತ ಮುಂಚೆ ಹೋಗಿದ್ದು ಸುರೇಶ್ ಚಾಪ್ಟರ್ ಒನ್, ಹೋಗಿ ಬಂದ ಮೇಲೆ ಇರೋದು ಚಾಪ್ಟರ್ ಟೂ ಸುರೇಶ್. ಇನ್ನು ನಾನು ಇರುವಷ್ಟು ಸ್ವಲ್ಪ ದಿನ ನಾನು ಚಾಪ್ಟರ್ ಟೂ ಆಗಿ ಸಿಂಪಲ್ ಆಗಿ ಸುರೇಶ್ ಆಗಿ ಎಲ್ಲರ ಮನಸ್ಸನ್ನು ಹತ್ತಿರ ಆಗೋಕ್ಕೆ ಇಷ್ಟಪಡ್ತೀನಿ.